ನಮಸ್ಕಾರ ಗೆಳೆಯರೆ, Life Skills Guru ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಗಿಳಿಯ ಕಥೆಯ ಬಗ್ಗೆ ಚರ್ಚೆ ಮಾಡೋಣ ಮತ್ತು ಆ ಒಂದು ಕಥೆಯಿಂದ ನಾವು ಏನು ಪಾಠವನ್ನು ಕಲಿಬಹುದು ಅನ್ನೋದು ಕೂಡ ಚರ್ಚೆ ಮಾಡೋಣ. ಒಂದಾನೊಂದು ಸಮಯದಲ್ಲಿ ಒಬ್ಬ ರೈತ ಇದ್ದ. ಅವನ ಹತ್ರ ಒಂದು ಸಾಕಿರುವಂತಹ ಗಿಳಿ ಇತ್ತು. ಆ ಗಿಳಿಗೆ ಅವನು ಜೀವನವನ್ನು ರಕ್ಷಿಸಿಕೊಳ್ಳುವಂತಹ ಒಂದು ಪಾಠವನ್ನು ಹೇಳಿಕೊಟ್ಟಿದ್ದ. ಅದೇನಂದಿದ್ರೆ, ಯಾವಾಗ ನಿನಗೆ ಬೆಕ್ಕು ತಿನ್ನಲು ಬರುತ್ತದೆಯೋ ಆವಾಗ ನೀನು ಹಾರಬೇಕು ಅಂತ ಅವನು ಗಿಳಿಗೆ ಆ ಒಂದು ಮಂತ್ರವನ್ನು ಹೇಳಿಕೊಟ್ಟಿದ್ದ. ಆ ಗಿಳಿ ತುಂಬ ಜಾಣ ಗಿಳಿಯಾಗಿತ್ತು. ಅದಕ್ಕೆ ಬೇರೆ ಬೇರೆ ಭಾಷೆಗಳು ಕೂಡ ಬರ್ತಿತ್ತು. ಹಾಗಾಗಿ ಆ ಗಿಳಿ ಆ ಮಂತ್ರವನ್ನು ಕಂಠಪಾಠ ಮಾಡಿ ಬೇರೆ ಬೇರೆ ಭಾಷೆಗಳಲ್ಲಿ ಹೇಳ್ತಾ ಇತ್ತು. When the cat comes to eat me, I must fly. ಜಬ್ ಮುಜೆ ಬಿಲ್ಲಿ ಖಾನೆ ಕೆ ಲಿಯೆ ಆಯೇಗಿ ಮುಜೆ ಉಡ್ನಾ ಚಾಹಿಯೇ. ಯಾವಾಗ ನನಗೆ ಬೆಕ್ಕು ತಿನ್ನಲು ಬರುತ್ತದೆಯೋ ನಾನು ಆವಾಗ ಹಾರಬೇಕು ಅಂತ ಹೇಳ್ತಾ ಇತ್ತು. ಈ ವಿಷಯ ಆ ಹಳ್ಳಿ ತುಂಬೆಲ್ಲ ಹರಡ್ತು. ಅದನ್ನು ನೋಡಬೇಕಂತ ಹಳ್ಳಿ ಜನ ಎಲ್ಲ ಆ ಗಿಳಿ ಹತ್ರ ಬಂದು ಅದರ ಎದುರುಗಡೆ ನಿಂತ್ಕೊಳ್ತಿದ್ರು. ಈ ವಿಷಯವನ್ನು ಆ ಗಿಳಿ ಜೋರು ಜೋರಾಗಿ ಹೇಳ್ತಾ ಇತ್ತು. ಹೇಳಿದ ಮೇಲೆ ಆ ವಿಷಯವನ್ನು ನೋಡಿ ಹಳ್ಳಿ ಜನ ಎಲ್ಲ ಚಪ್ಪಾಳೆ ಹಾಕ್ತಿದ್ರು. ಅದು ಕಂಡು ಗಿಳಿ ತುಂಬ ಖುಷಿಯಾಗಿ ಹೆಮ್ಮೆಯಿಂದ ಬದುಕ್ತಾ ಇತ್ತು. ಒಂದು ದಿವಸ ಏನಾಯಿತು ಅಂದರೆ, ಆ ರೈತ ಕೆಲಸದಿಂದ ಪಟ್ಟಣಕ್ಕೆ ಹೋಗುವಂತಹ ಪ್ರಸಂಗ ಬಂತು. ಆವಾಗ ಅವನು ಆ ಗಿಳಿಗೆ ಎಲ್ಲ ತಿಳಿಸ್ಬಿಟ್ಟು ಅವನು ಪಟ್ಟಣಕ್ಕೆ ಹೊರಟ. ಅವತ್ತಿನ ದಿವಸ ದುರ್ದೈವ ಏನಂದರೆ, ಆ ಒಂದು ಬೆಕ್ಕು ಬಂತು ಅಲ್ಲಿಗೆ. ಬಂದುಬಿಟ್ಟು ಗಿಳಿ ಎದುರುಗಡೆ ನಿಂತ್ಕೊಳ್ತು. ಆವಾಗ ಗಿಳಿ ಅದನ್ನು ಅರ್ಥ ಮಾಡ್ಕೊಳ್ಳಾರ್ದೇ ಬೆಕ್ಕಿಗೂ ಕೂಡ ಅದೇ ರೀತಿ ಹೇಳ್ತು, ಯಾವಾಗ ನನಗೆ ಬೆಕ್ಕು ತಿನ್ನಲು ಬರುತ್ತದೆಯೋ ನಾನು ಆಗ ಹಾರಬೇಕು ಅಂತ. ಕೇವಲ ಅದನ್ನು ಹೇಳ್ತು, ಆದರೆ ಅದನ್ನು ಮಾಡಲಿಲ್ಲ. ಅಲ್ಲಿ ಬೆಕ್ಕು ಬಂದಿದ್ದು ಚಪ್ಪಾಳೆ ಹಾಕಲಿಕ್ಕಲ್ಲ, ಆ ಒಂದು ಗಿಳಿಯನ್ನು ತಿನ್ನೋದಕ್ಕೆ. ಅದು ಸರಳವಾಗಿ ಹಾರಿ ಆ ಗಿಳಿಯನ್ನು ಹಿಡಿದು ಕೊಂದುಬಿಟ್ಟು ಆ ಗಿಳಿಯನ್ನು ತಿಂದುಬಿಡ್ತು. ಈ ಒಂದು ಪಾಠದಿಂದ ನಾವೇನು ಕಲಿಬಹುದು ಅಂದರೆ, ನಮ್ಮ ಹಿರಿಯರು, ನಮ್ಮ ಶಾಸ್ತ್ರಗಳು, ನಾವು ಏನು ಜೀವನದಲ್ಲಿ ಪಾಠಗಳನ್ನು ಕಲಿತೀವೋ ಆ ಪಾಠಗಳನ್ನು ಕೇವಲ ಕಂಠಪಾಠವಾಗಿ ಮಾಡಿಟ್ಕೊಂಡು ಕೇವಲ ಅದನ್ನು ಬಳಸದೆ ಜ್ಞಾನದ ರೂಪದಲ್ಲಿ ಇಟ್ಕೊಂಡು ಬಿಡ್ತೀವಿ. ಜೀವನದಲ್ಲಿ ವಿದ್ಯಾರ್ಥಿಯಾಗಿದ್ದಾಗ ಕೇವಲ ವಿಷಯಗಳನ್ನು ನಾವು ಗ್ರೇಡ್ಸ್ಗಳಿಗೋಸ್ಕರ, ಮಾರ್ಕ್ಸ್ಗಳಿಗೋಸ್ಕರ, ಮಾರ್ಕ್ಸನ್ನು ಸಂಪಾದನೆ ಮಾಡೋದಕ್ಕೋಸ್ಕರ ಮಾಡ್ತೀವಿ. ನಿಜವಾದ ಜೀವನದಲ್ಲಿ ಕಷ್ಟಗಳು ಬಂದಿದಾಗ ಆ ಒಂದು ಜ್ಞಾನವನ್ನು ಹೇಗೆ ಬಳಸಬೇಕು ಅನ್ನೋದು ನಮಗೆ ಜ್ಞಾನನೇ ಇರೋದಿಲ್ಲ. ಎಕ್ಸಾಮ್ಸ್ಗಳನ್ನು ಕೇವಲ ಮಾರ್ಕ್ಸ್ಗೋಸ್ಕರ ಪಾಸಾಗಿಬಿಟ್ಟು ಇಂಟರ್ವ್ಯೂಸ್ಗಳಲ್ಲಿ ಹೇಗೆ ಯಶಸ್ಸನ್ನು ಪಡಿಬೇಕು ಅನ್ನೋದನ್ನು ನಾವು ಮರ್ತು ಹೋಗ್ತೀವಿ. ಕೆಲವೊಂದು ಸಾರಿ ಎಲ್ಲ ಜ್ಞಾನ ಗೊತ್ತಿದ್ದರೂ ಕೂಡ ಆ ಜ್ಞಾನವನ್ನು ಹೇಗೆ ಬಳಸಬೇಕು, ಎಲ್ಲಿ ಬಳಸಬೇಕು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಳೋದೇ ಇಲ್ಲ. ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿರೋ ಹಾಗೆ ಕೇವಲ ನಾವು ಏನಪ್ಪ ಅಂದರೆ ವಿಷಯಗಳನ್ನು ಸಂಗ್ರಹಿಸ್ಕೊಳ್ತಾ ಹೋಗ್ತೀವಿ. ಆದರೆ ಆ ಬುದ್ಧಿಯನ್ನು ನಾವು ಸರಿಯಾದ ಸಮಯಕ್ಕೆ ಎಲ್ಲಿ ಹೇಗೆ ಬಳಸಬೇಕು ಅನ್ನೋದನ್ನು ನಾವು ಮಾಡೋದಿಲ್ಲ. ಹೀಗಾಗಿ ಕೆಲವು ಸಾರಿ ನಾವು ಆ ಗಿಳಿ ಥರ ಆಗಿಬಿಡ್ತೀವಿ. ಆ ರೀತಿ ಆಗಬಾರ್ದು ಅಂದರೆ ನಾವು ನಿಜವಾದ ಜೀವನದಲ್ಲಿ ನಾವು ಏನೇನು ಪಾಠಗಳನ್ನು ಕಲಿತೀವೋ ಅದನ್ನು ನಾವು ಅಳವಡಿಸ್ಕೊಂಡು ಅದನ್ನು ಉಪಯೋಗಕ್ಕೆ ತಂದು ನಾವು ಅದನ್ನು ಮಾಡಿದರೆ ಮಾತ್ರ ನಾವು ಜ್ಞಾನ ಪಡೆದಿರೋದಕ್ಕೂ ಸಾರ್ಥಕ ಆಗುತ್ತೆ ಅಂತ ಈ ಒಂದು ಚಿಕ್ಕ ಕಥೆಯ ಬಗ್ಗೆ ಚರ್ಚೆ ಮಾಡಿಬಿಟ್ಟು ಇವತ್ತಿಗೆ ಈ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಒಂದು ಹೊಸ ಕಥೆಯೊಂದಿಗೆ ನಿಮಗೆ ಭೇಟಿ ಮಾಡ್ತೀನಿ ಗೆಳೆಯರೆ. ಎಲ್ರಿಗೂ ನಮಸ್ಕಾರ.